ಶರಾವತಿ ನದಿಯ ನೀರನ್ನ ಬೆಂಗಳೂರಿಗೆ ಪೈಪ್ಲೈನ್ ಮುಖಾಂತರ ಕೊಂಡೊಯ್ಯುವುದರ ಬಗ್ಗೆ ಈಗಾಗಲೇ ಶಿವಮೊಗ್ಗ ಜಿಲ್ಲೆಯಾದ್ಯಂತ ವ್ಯಾಪಕ ಚರ್ಚೆ ಪ್ರಾರಂಭವಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಸಮಾನ ಮನಸ್ಕರು ಮತ್ತು ಭಾರತೀಯ ಜನತಾ ಪಾರ್ಟಿ ಈ ಯೋಜನೆಯ ಪ್ರಸ್ತಾವನೆ ಖಂಡಿಸುತ್ತದೆ ಎಂದು ಬಿಜೆಪಿ ಮಾಜಿ ಸಚಿವ ಹರತಾಳು ಹಾಲಪ್ಪ ತಿಳಿಸಿದರು. ಭಟ್ಕಳದ ಬಿಜೆಪಿ ಮಂಡಲದ ಭಾರತೀಯ ಜನತಾ ಪಾರ್ಟಿ ಮಣ್ಕುಳಿಯ ಕಚೇರಿಯಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶರಾವತಿ ನದಿಯ ತೀರದಿಂದ ಎರಡ್ ಸಾವಿರದ ಎಂಟುನೂರು ಕಿಲೋಮೀಟರ್ ಎತ್ತರದಲ್ಲಿ ನಾನೂರ ಐವತ್ತು ಕಿಲೋಮೀಟರ್ ದೂರ ಬೆಂಗಳೂರು ಇದೆ. ಶರಾವತಿಯ ನೀರನ್ನ ಅಷ್ಟು ದೂರ ಮತ್ತು ಎತ್ತರಕ್ಕೆ ಕೊಂಡೊಯ್ಯುವುದು ಅವೈಜ್ಞಾನಿಕವಾಗುತ್ತದೆ. ಮಲೆನಾಡು ಪಶ್ಚಿಮ ಘಟ್ಟಗಳು, ಗಿರಿ ಕಂದರಗಳು, ಗಿರಿಶಿಖರ ದಟ್ಟವಾದ ಕಾಡುಗಳಿಂದ ಕೂಡಿದೆ. ನಿಸರ್ಗವನ್ನ ಅಗೆದು ಬಗೆದು ಮಣ್ಣುಗಳಿಂದ ಮುಚ್ಚುವಂತಹದ್ದು. ನೀರಿಗಾಗಿ ಪೈಪ್ಲೈನ್ ಅಳವಡಿಕೆ ಮಾಡುವಾಗ ಅಪಾರವಾದ ವಾಹನಗಳ ಸಂಚಾರ, ಭಾರೀ ಪ್ರಮಾಣದ ಯಂತ್ರಗಳ ಬಳಕೆ, ಪೈಪ್ಗಳ ಅಳವಡಿಕೆ ಸಂದರ್ಭದಲ್ಲಿ ಪಕ್ಕದಲ್ಲಿ ರಸ್ತೆಗಳ ನಿರ್ಮಾಣ, ಗುಡ್ಡದ ನೀರುಗಳು ರಭಸವಾಗಿ ಹರಿಯುವುದರಿಂದ ಗುಡ್ಡ ಕುಸಿತವಾಗುವಂತಹ ಸಂಭವ, ಜೀವಜಂತುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಹಾನಿಯಾಗುವಂತಹ ಪರಿಸ್ಥಿತಿ ಎದುರಾಗುತ್ತದೆ. ಈ ಯೋಜನೆಗೆ ಐದಾರು ವರ್ಷಗಳ ಹಿಂದೆ ಹನ್ನೆರಡು ಸಾವಿರ ಕೋಟಿ ವೆಚ್ಚ ತಗಲಬಹುದು ಎಂದು ಅಂದಾಜಿಸಲಾಗಿತ್ತು. ಈಗ ಅದರ ವೆಚ್ಚವೂ ಕೂಡ ದುಪ್ಪಟ್ಟಾಗಿದ್ದು ಇಪ್ಪತ್ತೆರಡು ಸಾವಿರದಿಂದ ಮೂವತ್ತು ಸಾವಿರ ಕೋಟಿ ವೆಚ್ಚ ತಗಲಬಹುದು. ಈಗ ಈ ಯೋಜನೆಗೆ ಬೆಂಬಲ ವ್ಯಕ್ತಪಡಿಸಿದವರಿಗೆ ಇಪ್ಪತ್ತೆರಡು ಸಾವಿರ ಕೋಟಿಯ ಮೇಲೆ ಕಣ್ಣಿಟ್ಟಿದ್ದಾರೆ ಎಂದರು. ಅಂದು ಶರಾವತಿ ಯೋಜನೆಗೆ ಕೈ ಬಿಡುವಂತೆ ಹೋರಾಟದ ಮೂಲಕ ರಕ್ತ ನೀಡುತ್ತೇವೆ ಎಂದು ವಿರೋಧ ವ್ಯಕ್ತಪಡಿಸಿದವರು ಇಂದು ಈ ಯೋಜನೆಗೆ ಬೆಂಬಲ ವ್ಯಕ್ತಪಡಿಸುವುದು ಸಂಶಯಾಸ್ಪದವಾಗಿದೆ. ಆದ್ದರಿಂದ ಈ ಯೋಜನೆ ಕಾರ್ಯಸಾಧುವಲ್ಲ. ಯೋಜನೆ ಕೈ ಬಿಡುವವರೆಗೂ ಶತಾಯಗತಾಯ ಪ್ರಬಲ ಹೋರಾಟದ ಮುಖೇನ ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ವಿರೋಧ ವ್ಯಕ್ತಪಡಿಸಲಿದೆ ಎಂದು ತಿಳಿಸಿದರು.
ಒಂದಿಷ್ಟು ವ್ಯಾಪಕವಾದ ಚರ್ಚೆಗಳನ್ನು ಪ್ರಾರಂಭ ಮಾಡಿದೆ. ಈ ಜಿಲ್ಲೆಯು ಜಿಲ್ಲೆಯಲ್ಲೂ ಕೂಡ ಇಲ್ಲಿಯ ಸಮಾನ ಮನಸ್ಕರು, ನಮ್ಮ ಪಕ್ಷವೂ ಕೂಡ ನಾವು ವಿರೋಧ ಮಾಡ್ತೀವಿ. ಸ್ಥಳೀಯ ಜಿಲ್ಲೆಯವರು, ಶಿವಮೊಗ್ಗದ ವಿರೋಧ ವಿರೋಧ ಮಾಡ್ತೀವಿ. ಯಾಕಂದ್ರೆ ಹೋಗುದು ಇದು ಸರಿಯಲ್ಲ, ಮತ್ತೆ ಕಾರ್ಯಸಾಧುವಲ್ಲ. ಇಲ್ಲಿಂದ ಎರಡು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿದೆ ಬೆಂಗಳೂರು. ಶರಾವತಿ ಬೇಸಿನ್ ಬೇಸಿನ್ ಶರಾವತಿ ಟೇಲ್ ಬೇಸಿನ್ ಏನು ಕೆಳಗೆ ನೀರು ಬರ್ತದೆ, ಅದು ಒಂದು ಹದಿನೈದು ಇಪ್ಪತ್ತಡಿ ವ್ಯತ್ಯಾಸ, ಇಪ್ಪತ್ತಡಿ ಇರ್ಬೋದು ಸಮುದ್ರ. ಅಲ್ಲಿಂದ ನೀರನ್ನು ಎತ್ತುತ್ತೇವೆ ಅಂತ ಹೇಳತಕ್ಕಂಥದ್ದೇ ಅವೈಜ್ಞಾನಿಕ. ಎಷ್ಟು ನಾವು ಘಾಟಿಯಲ್ಲಿ ಎಷ್ಟೋ ವರ್ಷದ ರಾಜ ಮಹಾರಾಜರ ಕಾಲದ ರಸ್ತೆಗಳು, ಆ ರಸ್ತೆಯಲ್ಲಿ ಹೋಗೋದೇ ಕಷ್ಟ ಆಗಿದೆ, ವಾಹನಗಳು ಹೋಗೋದೇ ಕಷ್ಟ ಆಗಿದೆ. ಅದರಲ್ಲಿ ನೀರು ಮೇಲೆ ನಿಂತ್ಕೊಂಡು ಹೋಗ್ತೇವೆ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಎರಡು ಸಾವಿರದ ಎಂಟುನೂರು ಅಡಿ.
ಪತ್ರಿಕಾಗೋಷ್ಠಿಯಲ್ಲಿ ರಾಜು ಭಂಡಾರಿ, ನಿಕಟಪೂರ್ವ ಅಧ್ಯಕ್ಷರು ಹೊನ್ನಾವರ, ಬಿಜೆಪಿ ಮುಖಂಡ ಗೋವಿಂದ ನಾಯಕ್, ಬಿಜೆಪಿ ಹಿಂದುಳಿದ ವರ್ಗದ ಮೋರ್ಚಾ ಉಪಾಧ್ಯಕ್ಷ ಈಶ್ವರ್ ನಾಯಕ್, ಭಟ್ಕಳ ಮಾಜಿ ಶಾಸಕ ಸುನಿಲ್ ನಾಯಕ್, ಮಂಡಲ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ಸೇರಿದಂತೆ ಇತರರಿದ್ದರು.